ಹಾಂ, ಹೇಳಣ್ಣ, ನಿಮ್ಮ ಹೆಸರು?
ಕುಳ್ಳಯ್ಯ.
ಹೇಳಿ, ಏನಾಯಿತು?
ರಾತ್ರಿ ಏನೋ ಹೊಟ್ಟೆ ನೋವು ಎದೆ ನೋವು ಅಂದಂತೆ. ಮಾಮೂಲಿ ಅವ್ನಿಗೆ ಎದೆ ನೋವು ಹೊಟ್ಟೆ ನೋವು ಆಗಾಗ ಬರ್ತಿತ್ತಲ್ಲೇ ಬಿಡು ಮಾಮೂಲಿ ಅಂದ್ಬಿಟ್ಟು ಹೆಂಡ್ತಿ ಮಕ್ಕಳು ತಿಳ್ಕೊಂಡ್ರಂತೆ. ನಾವು ಇಲ್ಲೇ ಪಕ್ಕದಲ್ಲೇ ಮೂರನೇ ಮನೇಲಿ ಇದ್ದಿದ್ದು, ನಮಗೂ ಹೇಳಿಲ್ಲ ಅವರು. ಬೆಳಗ್ಗೆ ಎದ್ದವನು ಕಾಯಿ ಸುಲ್ದಿ ಗೀ ಸುಲ್ದಿ ಎಲ್ಲ ಮಾಡಿಬಿಟ್ಟು ಮುಟ್ಬಿಟ್ಟು ನೆನ್ನೆ ಬಟ್ಟೆ ಬರಿ ಹೇಳ್ತಾನೆ ಮಾಡ್ಬಿಟ್ಟು ಎಲ್ಲ ಮಾಡಿದ್ನಂತೆ. ಬೆಳಗ್ಗೆ ಕೆರೆಗೆ ಹೋಗಿ ಎರಡಕ್ಕೆ ಹೋಗ್ಬಿಟ್ಟು ಬಂದವನೇ. ಬಂದ್ಬಿಟ್ಟು ಮನೆಗೆ ಅದೇನೋ ಇದು ಮಾಡ್ಬಿಟ್ಟು ಚಿಕ್ಕ ಮಗನ ಕರ್ಕೊಂಡಂತೆ. ಚಿಕ್ಕ ಮಗನೂ ಬಾಂಬೆನೂ ಕರ್ಕೊಂಡು ಬನ್ನಿ ಪೇಟೆಗೆ ಹೋಗಿದ್ದು ಬರುವ ಸೋರ್ಕೊಂಡು ಬರೋಣ ಕರ್ಕೊಂಡು ಹೋದ್ನಂತೆ. ಈ ಊರು ಬಿಟ್ಟು ಒಂದು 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 ಹಾಫ್ ಕಿಲೋಮೀಟ್ರ್ ಹೋಗವನೆ, ಅಲ್ಲಿ ಕತ್ತು ಮುರ್ಕೊಬಿಡ್ತಂತೆ. ಮಗನ ಮೇಲೆ ಬಾವಿ ಗಾಡಿ ಬಿದ್ದೋದಂತೆ. ಬಿದ್ದೋದ ಇಟ್ಲೆ ಪಟ್ಟಂತಾಗ ಎದ್ಕೊಂಡು ಅವ್ರ ಮನೆ ಬ ಮೇನ್ ರೋಡ್ಗೆ ಬಂದವ್ರೆ, ಕೆಳಕ್ರಪ್ಪನ ಉಂಟಂದಂತೆ. ನನ್ನ ತಮ್ಮನೇಂಡ್ರು ನಮ್ಮ ಮಂಜು ಎಡ್ತಿ ಹೋಗಿ ಹೋಗಿ ಹಿಂಗೆ ಎತ್ತಲ್ದಂತೆ. ಓ ಸತ್ತೋದ ಶಿವರಾಮು ಸತ್ತೋದ ಅಂತಂತೆ. ಹಂಗಂತಲೇ ಯಾರೋ ನನಗೆ ಪಕ್ಕದ ಮೇಲೆ ಓಡ್ ಬಂದರು. ನೀನು ಬಾಮೈದ ಸತ್ತೋದ, ನೀನು ಬಾಮೈದ ಸತ್ತೋದ, ನೀನು ಬಾಮೈದ ಯಾ ಶಿವರಾಮ ಶಿವರಾಮ. ನಾನು ಲವ ಲವನ್ ಬಾಯಿ ಬಡ್ಕೊ ಓಡ್ ಬಂದೆ. ನಮ್ಮ ಹೆಂಗಸ್ರು ನಾನಿಬ್ಬರು, ಅಯ್ಯೋ ನಮ್ಮ ಅಣ್ಣ ಸತ್ತೋದ, ನಮ್ಮ ಹೆಂಗಸ್ರು ಓಡ್ ಬಂದರು. ಬತ್ತು ಬಂದು ನೋಡ್ತೀನಿ, ಹಣ ಹಿಂಗೆ ಮುಟ್ಟು ನೋಡ್ತೀನಿ, ಎತ್ತು ನೋಡ್ತೀನಿ, ಇಲ್ಲಿ ಬೆಚ್ಚಕದೆ ಇಲ್ಲ ಐತೆ ಕಾಲ ಕಾಲಾಡ್ತೇವೆ, ನೀವು ಬಾಯಿಗೆ ಬೆಟ್ಟಾಕ್ತೆ ಅಷ್ಟಕ್ಕೆ ನಾನು ಅಂದಿಲ್ಲ, ಎತ್ತಲೋ ಆಚೆಲೋ ಒಂಟ ಒಂಟೆ
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಣೋ, ಇನ್ನು ಯಾಕೆ ಮಡಗುವಲ್ಲಿ ನಡೀರೋ ಬೀದಿ ಬಾಕಲ್ಗೆ ಅಂದರೆ ಕಾಲು ಮುರಿ ಕೈ ಮುರಿ ಮಡಗಿ ನಾನು ಶಾಸ್ತ್ರೋತ್ಸವ ಮಾಡಿದೆ. ನಾನು ಎಳೆದಿರಿಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ಕಂಡ್ರೆಲ್ಲ ಸೊಟ್ಟದ ನನ್ನ ಬಾಮೈದ ಅಂದೆ. ಅವರು ಫೋನ್ ಮಾಡಿ ಹೇಳಿದ್ರು, ಎಲ್ಲ ಕೈ ಹೇಳ್ಬಿಟ್ರು ಸ್ವಾಮಿ. ಆಮೇಲೆ ಊರು ಸುತ್ತ ಅವ್ರಿಗೂ ಇವ್ರಿಗೂ ನಾವು ನಮ್ಮ ಸಂಪ್ರದಾಯ ಮಾಡಬೇಕು ಅಂತ ಎಲ್ಲರಿಗೂ ಹೇಳ್ದೋ. ಕೊನೆಗೆ ತಿರ್ಗಾ ನನ್ನ ಬಾಮೈದನ ಮಗಳು ಸ್ವಲ್ಪ ಲೇಟಾಗಿ ಬಂದಳು, ಅವಳ ಟೌನಲ್ಲಿದ್ಲು. ಅವಳೊಂದು ಏನೋ ಮಾವ ಅಪ್ಪಂಗೆ ಅಂತ ಅದೇ ಅಂತ ಅದೇ ಎದೆ ತಗೊಂಡ್ಲು. ನಾನು ಹಂಗೂ ರೇಗಿದೆ. ತುಂಡು ಒಂದು ಸಾರಿ ಕುಟ್ಟಿ ಕುಟ್ಟಿ ಎದೆ ಎಲ್ಲ ಕುಟ್ಟಿ ನನ್ನ ಅಳಿದಿರು ಬ ತಮ್ಮದಿರ್ಲಿ ಹಂಗಂದ್ರು, ನೋಡಿದ್ರು. ತಿರು ನಮ್ಮ ಮಿಸ್ಸಸ್ಸು ಅಂದರು, ಓ ನಮ್ಮ ಅಣ್ಣನಿಗೆ ಕರೆಕ್ಟು ಏನೋ ಜುಮ್ ಅನ್ನಂಗಾಯ್ತು ಅಂದರು. ನಾನು ರೇಗಿದೆ, ಸುಮೀರಮ್ಮ ಯಾಕೆ ಹಂಗಂತೀರಿ ನೋಡಿದ್ರು ಮಾಡು. ತಿರುಗು ಆಸ್ಪತ್ರೆಗೆ ಮತ್ತೆ ಚನ್ನಪಟ್ಟಣ ಕರ್ಕೊ ಹೋದ್ರು. ಇಲ್ಲೇ ಯಾವ ಬ ಆಟೋದಲ್ಲಿ ಕರ್ಕೋಗಿ ಬಿಜಿಗೊಂಡು ಆಸ್ಪತ್ರೆಗೆ ಹೋದ್ರಂತೆ. ಅವರೇನೋ ಚೆಕ್ ಮಾಡಿ ನೋಡಿದ್ರಂತೆ, ಸ್ವಲ್ಪ ನೀವು ಬೆಳಗ್ಗೆನೇ ಕರ್ಕೊಬರ್ಬೇಕಾಗಿತ್ತು, ಈಗ ಉಸಿರಿದೆ ಒಂಚೂರು, ಇದೆಲ್ಗೋ ಹೋಗಿ ಅಂತ ಮುಂದಕ್ಕೆ ಕಳಿಸಿದ್ರಂತೆ. ಬಿಡ್ ಬಿಡ್ದಿಗೆ ಹೋಗಿ ಅಂದ್ರಂತೆ. ಅಷ್ಟೊತ್ತಿಗೆ ಬಿಡದಿಗೆ ತಗೊಂಡು ಹೋದ್ರು ಸ್ವಾಮಿ. ಹ್ಞೂ ಅದೇ ಮೈಸೂರಲ್ಲೇ ತೊಗೊಂಡು ಮುಂದಕ್ಕೆ ಹೋದರು.
ಸದು ಎಷ್ಟು ಅವರ್ ಆಚೆ ಮಡಗಿದ್ರಿ ಹೆಂಗೆ ಫಸ್ಟ್?
ಅಷ್ಟೊತ್ತಿಗೆ ಆಚೆ ಅವರ್ನ ಸ್ವಾಮಿ ಸ್ವಾಮಿ ಅಂದರೆ ಏಳು ಏಳುವರೆ ಅವರ್, ಎಂಟು ನಾಲ್ಕು ಅವರ್ ಗ್ಯಾರಂಟಿ, ನಾಲ್ಕು ಅವರ್ ಸ್ವಾಮಿ.
ನಾಲ್ಕು ಅವರ್ ಸತ್ತಿ ತಿರ್ಗಾ ಉಸ್ರು ಬಂದಿದ್ದು.
ಹ್ಞೂ ಸ್ವಾಮಿ, ನಾನು ಅಲ್ಲೇ ಕುಂತಿದ್ದೆ ಸ್ವಾಮಿ. ಜಾ ಅವನ್ನ ಎಣ ಬಿಟ್ಟು ನಾನು ಎಲ್ಲೂ ಹೋಗಿಲ್ಲ, ಅಲ್ಲೇ ಕುಂತಿದ್ದೆ. ಕಾಲು ಕೈ ಸುಟ್ಟು ನಾನು ಬಾಯಿನ ರದ್ಲೆ ಹೊತ್ತು ಬಟ್ಟೆ ಸುತ್ತಿ ನಾನು ಮುಚ್ಕೊಂಡು ಮಾಡಿ ಈ ಬಟ್ಟೆಗೆ ಎಲ್ಲ ಮಾಡ್ಕೊಂಡು ಕೂತಿದ್ದೆ ನಾನು. ನಾನು ಜಾಗ ಬಿಟ್ಟು ಎಲ್ಲೂ ಹೋಗಿಲ್ಲ. ನಮ್ಮ ಮಿಸ್ಸಸ್ಸು ನಾನು ನನ್ನ ಬಾಮೈದ ನಡ್ತಿ, ನಾವು ಆ ಜಾಗ ಬಿಟ್ಟು ಎಲ್ಲೂ ಹೋಗಿಲ್ಲ. ಕುಳ್ಳಯ್ಯ.